ಸಿಆರ್ ನರಸಿಂಹಮೂರ್ತಿ ಅವರ 60ನೇ ಹುಟ್ಟುಹಬ್ಬದ ಪೋಸ್ಟರ್ ಬಿಡುಗಡೆಗೊಳಿಸಿದ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಸಿ ಮಂಜುನಾಥ ರೆಡ್ಡಿ. ಗೌರಿಬಿದನೂರು ಜೆಡಿಎಸ್ ಪಕ್ಷದ ಪ್ರಭಾವಿ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ ಅವರ 60ನೇ ಹುಟ್ಟುಹಬ್ಬವನ್ನು ಹಲವಾರು ಕಾರ್ಯಕ್ರಮಗಳೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಅಂತ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಸಿ ಮಂಜುನಾಥ ರೆಡ್ಡಿ ಹೇಳಿದರು. ನಗರದ ಸೂರ್ಯ ಕಲ್ಯಾಣ ಮಂಟಪದ ಆವರಣದಲ್ಲಿ ಶುಕ್ರವಾರದಂದು ಸಿಆರ್ ನರಸಿಂಹಮೂರ್ತಿ ಅವರ 60ನೇ ಹುಟ್ಟುಹಬ್ಬದ ಕಾರ್ಯಚಟುವಟಿಕೆಗಳ ಸಿದ್ಧತೆಯ ಪೂರ್ವಭಾವಿ ಸಭೆ ಹಾಗೂ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಪಕ್ಷದ ಪ್ರಭಾವಿ ಮುಖಂಡ ಹಾಗೂ ಜಾತ್ಯತೀತ ಮುಖಂಡರಾದ ಸಿಆರ್ ನರಸಿಂಹಮೂರ್ತಿ ಅವರ 60ನೇ ಹುಟ್ಟುಹಬ್ಬವನ್ನು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವುದರೊಂದಿಗೆ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ. ಅದರಂತೆ ತಾಲೂಕು ಜೆಡಿಎಸ್ ಘಟಕ ಹಾಗೂ ಸಿಆರ್ ನರಸಿಂಹಮೂರ್ತಿ ಅಭಿಮಾನಿಗಳ ಬಳಗದ ವತಿಯಿಂದ ದಿನಾಂಕ 28-2-2025ರ ಶುಕ್ರವಾರದಂದು ತಾಲೂಕಿನ ವಿದುರಾಶ್ವತ್ಥ ಗ್ರಾಮದ ತಿರುಮಲ ಕಲ್ಯಾಣ ಮಂಟಪದಲ್ಲಿ ಸಮಯ ಬೆಳಗ್ಗೆ 9:30ರಿಂದ 4:30ರವರೆಗೆ ಹಮ್ಮಿಕೊಂಡಿದ್ದು, ಅಂದು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ಮುದ್ದೇನಹಳ್ಳಿಯ ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಶ್ರೀ ಸತ್ಯಸಾಯಿ ಸರಳ ಸ್ಮಾರಕ ಆಸ್ಪತ್ರೆಯವರಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಅರ್ಥಗರ್ಭಿತ ಹುಟ್ಟುಹಬ್ಬದ ಆಚರಣೆ ಸಂದರ್ಭದಲ್ಲಿ ಬಡ ಜನರಿಗೆ ಅನುಕೂಲವಾಗಲೆಂದೇ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಇದನ್ನು ಸದುಪಯೋಗಪಡಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದರು.
ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ನಮ್ಮ ಪ್ರಭು ಅವರೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಆದರೂ ಕೂಡ ಮತ್ತೊಮ್ಮೆ ನಾನು ಈ ಒಂದು ಮಾಧ್ಯಮದ ಮುಖಾಂತರ ತಿಳಿಸಬಯಸೋದು ಏನಂದರೆ, ನಮ್ಮ ತಾಲೂಕಿನ ಜೆಡಿಎಸ್ ಪಕ್ಷದ ಮುಖಂಡರು, ಜಾತ್ಯತೀತ ನಾಯಕರು ಆಗಿರ್ತಕ್ಕಂತಹ ಸಿ.ಆರ್. ನರಸಿಂಹಮೂರ್ತಿಯವರ ಒಂದು ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಸರಳವಾಗಿ ಎಲ್ಲ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದರಂತೆ ಮೊನ್ನೆ ಒಂದು ಕರೆ ಮಾಡಿದಾಗ, ದೂರವಾಣಿ ಕರೆ ಮಾಡಿದಾಗ, ಇಲ್ಲ ಅಣ್ಣ, ಈ ಸಲ ಸ್ವಲ್ಪ ಅರ್ಧಗರ್ಭಿತವಾದಂಥ ಒಂದು 60ನೇ ಹೊತ್ತು ಹುಟ್ಟುಹಬ್ಬದ ಆಚರಣೆ ಏನಾದರೂ ಒಂದು ವಿಶೇಷವಾಗಿ ಮಾಡಬೇಕು ಅಂತ ಕೇಳ್ಕೊಂಡಾಗ, ಆಯಿತು, ತಾವೆಲ್ಲ ಏನು ತೀರ್ಮಾನ ಮಾಡ್ತೀರೋ ಅದಕ್ಕೆ ಅದರಂತೆ ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳಿ ಅವರು ಸೂಚನೆಯನ್ನು ಕೊಟ್ಟರು. ಈಗಾಗಲೇ ನಮ್ಮ ಪ್ರಭು ಅವರು ಮತ್ತು ಕೋಟೆ ಭಾಸ್ಕರ್ ಅವರು, ಹಲವಾರು ಸ್ನೇಹಿತರೆಲ್ಲ ಸೇರಿ ಕೆಲವು ಆಸ್ಪತ್ರೆಯನ್ನು ಭೇಟಿ ಮಾಡಿ, ಅಂದರೆ ವಿಶೇಷವಾದಂತಹ ಒಂದು ಕ್ಯಾಂಪನ್ನ ಮಾಡಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡಿದಾಗ ಆ ಮನವಿಗೆ ಸ್ಪಂದಿಸಿ ಅವರು ಒಪ್ಕೊಂಡಿದ್ದಾರೆ. ಹಲವಾರು ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸುಮ್ಮನೆ ಹುಟ್ಟುಹಬ್ಬ ಮಾಡಿಕೊಂಡು ಜನ ಗುಡ್ಡೆ ಹಾಕಿ ಕೇಕ್ ಕಟ್ ಮಾಡಿ ವ್ಯರ್ಥ ಆಗಬಾರ್ದು. ಇದರಿಂದ ಬಡ ಜನರಿಗೆ ಅನುಕೂಲ ಆಗಬೇಕು, ತಾಲೂಕಿನಾದ್ಯಂತ ವಿಚಾರವನ್ನು ಗೊತ್ತಾಗಬೇಕು, ಇದ್ರ ಸದುಪಯೋಗನ ಪಡಿಸ್ಕೊಬೇಕು ಅಂತೇಳಿ ಈ ಒಂದು ವಿಶೇಷವಾದಂಥ ಒಂದು ಪತ್ರಿಕೆಯ ಗೋಷ್ಠಿಯನ್ನು ಕರೆದಿದ್ದೀವಿ. ಅದರಂತೆ ತಾವೆಲ್ಲರೂ ಕೂಡ.
ಇನ್ನು ಜೆಡಿಎಸ್ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ, ಜೆಡಿಎಸ್ ಪಕ್ಷದ ತಾಲೂಕು ಘಟಕ ಮತ್ತು ಪದಾಧಿಕಾರಿಗಳು ಹಾಗೂ ನನ್ನ ಸ್ನೇಹಿತರು, ಅಭಿಮಾನಿಗಳು ಈ ಕಾರ್ಯಕ್ರಮ ಆಯೋಜಿಸಿದ್ದು, ಅಂದು ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳು, ಸಾರ್ವಜನಿಕರು ಹಾಗೂ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆಯೋಜನೆ ಮಾಡಿರುವ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಉಚಿತ ಶಸ್ತ್ರಚಿಕಿತ್ಸೆ, ಬೃಹತ್ ರಕ್ತದಾನ ಶಿಬಿರವನ್ನು ಉಪಯೋಗಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರಿದರು. ಇದೇ ವೇಳೆ ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಸಿ ಮಂಜುನಾಥ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಸಿಆರ್ ನರಸಿಂಹಮೂರ್ತಿ ಅವರ 60ನೇ ಹುಟ್ಟುಹಬ್ಬಕ್ಕೆ ರಾಜ್ಯ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ವಿಧಾನಸಭಾ ಉಪಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್, ಚಿಕ್ಕಬಳ್ಳಾಪುರ ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ವೈನ್ ಬೋರ್ಡ್ ಮಾಜಿ ಅಧ್ಯಕ್ಷ ಎನ್ಎಂ ರವಿನಾರಾಯಣ ರೆಡ್ಡಿ, ಮಾನಸ ಆಸ್ಪತ್ರೆಗಳ ಸಮೂಹದ ಮುಖ್ಯಸ್ಥ ಡಾಕ್ಟರ್ ಎಚ್ಎಸ್ ಶಶಿಧರ, ರಾಜ್ಯ ಜೆಡಿಎಸ್ ಮುಖಂಡ ವೇಣುಗೋಪಾಲ್ ನಾಯಕ್, ಬಾಗೇಪಲ್ಲಿ ಜೆಡಿಎಸ್ ಮುಖಂಡ ಹರಿನಾಥ ರೆಡ್ಡಿ, ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ರೋಷನ್ ಅಬ್ಬಾಸ್, ಡಾಕ್ಟರ್ ಗಂಗಲಕ್ಷ್ಮಮ್ಮ ಆಗಮಿಸಲಿದ್ದಾರೆ ಅಂತ ಹೇಳಿದರು.
ಇರೋಣ ಒಂದು ನಿಮಿಷ, ಯಾಕಣ್ಣ ಇಷ್ಟೊಂದು ಹತ್ರ ಬರ್ತೀನಿ ನೀನು?
ಇದೇ ವೇಳೆ ತಾಲೂಕು ಜೆಡಿಎಸ್ ಘಟಕದ ಕಾರ್ಯಾಧ್ಯಕ್ಷ ಎಚ್ಪಿ ನಟರಾಜ್, ಪ್ರಧಾನ ಕಾರ್ಯದರ್ಶಿ ಬೈಪಾಸ್ ನಾಗರಾಜ್, ಉಪಾಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಖಜಾಂಚಿ ಕೋಟೆ ಭಾಸ್ಕರ್, ಯುವ ಘಟಕದ ಅಧ್ಯಕ್ಷ ಮಂಜುನಾಥ ರೆಡ್ಡಿ ಮತ್ತು ಮುಖಂಡರಾದ ವಕೀಲರಾದ ನರಸಿಂಹಮೂರ್ತಿ, ಎಂ ವೆಂಕಟೇಶ್, ವೆಂಕಟಸ್ವಾಮಿ, ರೈಲ್ವೆ ಬೇಗ್, ಮಹೇಂದ್ರ ರೆಡ್ಡಿ, ಚೇತನ್, ಗಜೇಂದ್ರ, ಲೋಕೇಶ್ ಗೌಡ, ಶಂಕರ್, ನಂಜುಂಡಪ್ಪ, ನಾಗೇಂದ್ರ, ಪವನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿ ಅನ್ನೋರೇ ಹಾಗೂ ತಾಲೂಕಿನ JDSನ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ನಮ್ಮ ತಾಲೂಕಿನ ಎಲ್ಲ ಗೆಳೆಯರು ಕೂಡ ಸ್ನೇಹಿತರು ಒಂದು ಈ ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಅಂದಾಗ ನಮ್ಮ ತಾಲೂಕಿನ ಘಟಕದ ಎಲ್ಲ ಪದಾಧಿಕಾರಿಗಳು ಪ್ರಭು, ನಟರಾಜು, ನಮ್ಮ ಶ್ರೀನಿವಾಸ ರೆಡ್ಡಿ, ಬೇಗು, ಕೋಟೆ ಭಾಸ್ಕರ್, ಬೈಪಾಸ್ ನಾಗರಾಜು, ವಿಶೇಷವಾಗಿ ನಮ್ಮ ಅಡ್ವೊಕೇಟ್ ಮೂರ್ತಿ ಅವರು, ಸೋಮು ಅವರು, ಎಲ್ಲ ಪದಾಧಿಕಾರಿಗಳು, ನಮ್ಮ ಮಂಜುನಾಥ್ ರೆಡ್ಡಿ ಅವರು, ಎಲ್ಲ ಸ್ನೇಹಿತರು ಸೇರಿ ಈ ಒಂದು ಹುಟ್ಟುಹಬ್ಬ ಆಚರಿಸಬೇಕು ಅಂದಾಗ ವಿಶೇಷವಾಗಿರಲಿ, ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ಪ್ರಭು ಅವರು ಸಪ್ತಗಿರಿ ಹಾಸ್ಪಿಟಲ್ ಅವರನ್ನು ಮೀಟ್ ಮಾಡಿ ಇಲ್ಲಿವರೆಗೂ ನಡೆದೇ ಇರ್ತಕ್ಕಂಥ, ಅಂದರೆ ಸುಮಾರು ಮಾಡಿದ್ದಾರೆ, ಸರ್ಜಿಕಲ್ ವಿಶೇಷವಾಗಿದೆ. ಅದರಿಂದ ತಮ್ಮನ್ನು ಕೋರೋದೇನೆಂದರೆ ಇಡೀ ನಮ್ಮ ತಾಲೂಕಿನ ಜನತೆ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬೆಂಬಲ ಕೊಟ್ಟಂಥ ಎಲ್ಲ ಸ್ನೇಹಿತರಿಗೂ ಮೊದಲನೇದಾಗಿ ನಾನು ನಮಸ್ಕಾರ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೋದಕ್ಕೆ ತಾವು ಕಾರಣಕರ್ತರಾಗಬೇಕು ಅಂತ ತಮ್ಮನ್ನು ಕೋರ್ಕೊಳ್ತೀನಿ.
ಸ್ಥಳ ಎಲ್ಲಿ ನಿಗದಿಪಡಿಸಿದ್ದೀರಿ ಸರ್?
ತಿರುಮಲ ಕಲ್ಯಾಣ ಮಂಟಪ, ವಿದುರಾಶ್ವತ್ಥ, ಬೆಳಗ್ಗೆ 9:30ರಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ.